ಕೊಡ್ಸಿದ ಪೇಮೆಂಟ್ ಎಟ್ ನಂದು?
ಪೇಮೆಂಟ್ ಎಷ್ಟ?
6 ಲಕ್ಷ ರೂಪಾಯಿ.
ಯವ್ವ, 6 ಲಕ್ಷ!
ನೀ ಸಮಾಧಾನ ತಗೋ, ನೀರ್ ತರ್ತನ, ನೀರ್ ತರ್ತನ. 6 ಲಕ್ಷ ರೂಪಾಯಿ ಏನ್ ದೊಡ್ಡ ಮಾ, ಇನ್ನೊಂದು ತಿಂಗಳು ಮಾಡಿದ್ನಿ ಅಂದ್ರೆ 1 ಟು ಡಬಲ್ 12 ಲಕ್ಷ ರೂಪಾಯಿ ಕೊಡ್ತೀನಿ ಅಂದಿದ್ರು ಅವರು. ಆದ್ರೆ ನೌಕರಿ ಅಂತದ್ದು.
ಎಂಥದ್ದು?
ನಮ್ಮ ದೇಶದಾಗೆಲ್ಲ ಈ ಕಬ್ಬಿಗೆ, ತೊಗರಿಗೆ, ಗೋಧಿಗೆ ಹೆಂಡಿ ಗೊಬ್ಬರ ಹೋಗಿತ್ತಿಲ್ಲ?
ಹೌದು.
ಅವ್ರ ದೇಶದಾಗ ಕುಂಡಿ ಗೊಬ್ಬರ ಹೋಗಿತ್ತಿದ್ರು.
ಛೀ.
ನೀನ ಚಾತಿ ಒಗದವಂಗ ಹೆಂಗಾಗಿರ್ಬಾರ್ದು? ನಿನಗೆ ಚಾ ಆದ್ರೆ ನನ್ನ ಕಾಪಿನ ಆಗಿರ್ಬೇಕಲ್ಲ. ಆದ್ರೆ ಅವ್ರು ಕೊಟ್ಟದ್ದು 6 ಲಕ್ಷ ರೂಪಾಯಿ ಸಾಬಾನ್ ಕಾಯಿಗೂ ಅದು ವಾಸನೆ ಹೋಗಕ. ಅದಕ್ಕೆ ಆ ಕೆಲಸನ ಬೇಡತ್ ಬಿಟ್ಟು ಬಂದ್ಬಿಟ್ಟೆ. ಏನ್ ಮಾಡೋದು ಹುಡ್ಸಿ.
ಕೊಂದ ನೀನು ಒಳಗೆ ಕಳಿಸೋದಾತಲ್ಲೋ. ನನ್ನ ಮಾವ ಎಷ್ಟು ಚಂದ ಅದಾನ್ರಿ. ಏನ್ ಹೈಟ, ಏನ್ ವೇಟ, ಜಲ್ದಿ ಬಂದ್ರ ಊಟಕ್ಕೆ ಶಿಸ್ತು ಸಿಗತೈತಿ ಅಂತ ದೌಡ್ ಓಡಿ ಓಡಿ ಬಂದ. ಆದ್ರ ನಮ್ಮ ಮಾವ ನಂಗೆ ನೀನೇ ನಕ್ಕಿ ಹೋಗೋ ಹೋಗಂತೀನಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆ ಎಲ್ಲಿದೆ ಈ ಜಾತಿ ನನಗ ಎದೆಯಾಗೆ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರೆ ಮಾಡೇನೋ ಪ್ರೀತಿ ಗೆಳೆ ಎಲ್ಲಿದೆ ಈ ಜಾತಿ ನನಗ ಎದೆಯಾಗಿ ನಿಂತೈತಿ. ಗೆಳೆ ಎಲ್ಲಿದೆ ಈ ಜಾತಿ ನನಗ ಎದೆಯಾಗಿ ನಿಂತೈತಿ. ಮಾವ, ಏ ಏ ಮಾವ, ಏ ಇಟ್ಯಾ.
ಓ ಹೆಣ್ಮಗ, ಹೆಣ್ಮಗ, ಚಂದುಳ ಚಲವಿ ನನ್ನುಡುಗಿ, ಒಕ್ಕಳ ಹೈಕುಲ ಸಾಲಿಗೆ, ಕೈಕೊತ ನಿಲ್ಲವ ಹಾದಿಗೆ, ಹೇಗಿದನ ಚಂದನ ಸ್ಮೈಲಿಗೆ, ರಿಪ್ಪನ ಕಟ್ಟಿಕೊಂಡ ರಿಪ್ಪನ ಎತ್ತಿ ನಂಗ ಬರತಾಳು, ಸೈಕಲ ತುಳುಕೊತ ಬರತಾಳು. ಮುದಕವಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಮುದಕವಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲು ಬಲು.
ಹೆಂಗದೀಪ ಭೋಸಳೆ ಮಗನ?
ಆರಾಮದನಪ್ಪ ಪಿಂಡ್ರಿ ಮಗನ.
ಎಲ ಬಡ್ಡಿ ಮಗನೇ.
ಸುಮ್ ಕುಂದ್ರು ಮಿಂಡ್ರಿ ಮಗನಿ.
ಏನ್ ನಾಚಿಕೆಡಿ ಸೋಳೆ ಮಗ ಅದಿಲ್ಲ ನೀನು?
ತರ್ಸ್ ಒಂದ್ ಎರಡು ಲೋಡ್ ಚಪ್ಪಲ್ ತಂದು ಸುರಿ ನನ್ನ ಮ್ಯಾಲ. ನೀ ಏನಪ್ಪ ಹೊರಗೆ ಕಮ್ಮನ್ ಬಡದ್ ಬಂದಿರ್ತಿ, ಇಲ್ಲಿ ಅನ್ನ ಸರ್ ನಿನಗೆ ಹಂಗೆ ಹೋಗ್ಬೇಕು ಮತ್ತ.
ಯಬಸವ
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ?
ಗೊತ್ತಾಗತ್ ಗೊತ್ತಾಗತ್. ಉಪ್ಮೇನ ತಿಂದು ಬಂದಾರ್ಗೆ ಹೆಂಗೆ ಗೊತ್ತಾಗತ್ತ? ಸುಮ್ ಕುಂದ್ರು. ಬ್ಯೂಟಿಫುಲ್ ಗರ್ಲ್ ಇರುವಾಗ ಹಂಗೆಲ್ಲ ಉಪ್ಪಿತಿಪ್ಪಿತನ ಮಾಡಬಾರ್ದು. ನಂದು ಅವಳ್ದು ಸಿಂಕ್ ಆಗೋ ಟೈಮ್ ಈಗ. ಯಾಕೆ ಸೀನಾ, ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀ ಏನು ರಾಡ್ಯ ಸಿಕ್ಕೊಂಡ್ ನಾ ಒದ್ದಾಡ್ದಂಗೆ ಒದ್ದಾಡಕತ್ತಿ? ಬಾ. ಲವ್ ಮೇರ್ ಹೇಟ್ ಮೀ, ಇಲ್ಲ ಮೂಗಿ ಸ್ವಚ್ಛ ಹಂಗೆ ನೆಕ್ ಲಾಚ್ ಲಾಚ್ ಕಿಸ್ ಮೀ. ನಮಗೆ ಎಲ್ಲ ಬರ್ತಾವ, ಕುಕ್ಕು ಪುಡಿ, ಕರಾಟಿ ಇವೆಲ್ಲ ಹರಿದು ಕುಡ್ದು ಮಕ್ಕಳು ನಾವು. ಯಾಕೆ ಚಿನ್ನ, ನನ್ನ ಕೋಮಲವಾದ ಕೆನ್ನೆ ಮುತ್ತು ಕುಡ್ದು ಬಿಟ್ಟು ಈ ನಮೂನೆ ಹೊಡಕತ್ತಿ, ಏನು ತಪ್ಪಾತು?
ಒಂದು ಸವನ ನಾಯಿಗತೆ ಜೋಲ್ ಸುರ್ಕತ್ ನನ್ನ ಬೆನ್ನ ಹತ್ತಿರ್ತಿಯಲ್ಲೋ ನೀನು.
ಮತ್ತು ನಿನ್ನ ಬೆನ್ನು ಹತ್ತರ್ಲಾರ್ದು ಏನು 80 ವರ್ಷದ ಮುದುಕಿ ಬೆನ್ನು ಹತ್ತಕ್ಕಾಗತ್ತಾ? ಅದ್ರ ಬಾಯನ್ ಹಲ್ಲು ಮುಗಿದಿರ್ಬೇಕು. ಅದು ಮಾಲ್ ಆಗ ನಮ್ದೆಲ್ಲ ಸೀಸನ್ ಮುಗ್ದೈತಿ, ಈಗ ನಾವು ಇಲ್ಲ ತಬ ನಾ ಭಾಳ ಬರ್ಗಟ್ಟನಿದೊಂದು ಸೀಸನ್ ನಿನ್ನ ಮೇಲೆ ಮುಗಿಸ್ಕೋತನ ನಾ ಅನ್ಬೇಕು. ನೋಡಿದ ಮಂದಿ ಏನಂದರು, ಕಾಲ್ಮರ್ಲೆ ಹೊಡ್ಯಾಕಿಲ್ಲ, ಈಗ ನಿಂದು ವಯಸ್ಸೈತಿ ನಂದು ವಯಸ್ಸೈತಿ, ಬೆನ್ನು ಹತ್ತಿದ್ರೆ ನಾಲ್ಕು ಮಂದಿ ಇರ್ಲಿ ಬಿಡಪ್ಪ, ಇಬ್ಬರದು ವಯಸ್ಸೈತಿ, ಈಗ ಗುದ್ದಾಡಿದ್ರೆ ಗುದ್ದಾಡ್ಲಿ ಅಂತ ಕೈ ಬಿಡ್ತಾರ. ಅದಕ್ಕೆ
ಯಾವ್ದ್ರ ಉದ್ಯೋಗ ಮಾಡಿ ನಾನಂತ ಹುಡುಗಿಯರ್ ನಿನ್ನ ಬೆನ್ನ ಹತ್ತಾರ.
ಏನು ಮಾಡ್ಲೇವ, ನನ್ನ ಹಣಿ ಬರ್ದಾಗ ಉದ್ಯೋಗ ಅನ್ನೋದ ಬರ್ದಿಲ್ಲ. ಎಲ್ಲರೂ ಹಣಿ ಬರ ಬ್ರಹ್ಮ ಬರದ್ರ ನಮ್ಮವ್ವ ನನ್ನ ಕಸಬರಿಗೆ ಕಡ್ಡಿಲೆ ಬರ್ದಾರೆ ಆಮಲ್ಲ.
ಯಾಕೋ?
ಯಾವ ಉದ್ಯೋಗ ಮಾಡಕ್ ಹೋಗ್ಕನ ಬರ್ರಿ ಕಾರ್ ಮೇಲೆ ಹೊಡಿತಾರ, ಕಳಿಸ್ಬಿಡ್ತಾರ ನಂದು. You ಮೀನ್ ನನಗೆ ಒಂದೇತೆ ಇದ್ದಾಗ ಗೌರ್ಮೆಂಟ್ ನೌಕರಿ ಬಂದಿತ್ತು.
ಆ, ನೀನು ಒಂದಿಂತಿದ್ದ ಗೋರ್ಮೆಂಟ್ ನೌಕರಿ ಬಂದಿತ್ತ?
ಎಸ್, LKG UKG ಹುಡುಗರು ಟ್ಯೂಷನ್ ಹೇಳು ನೌಕರಿ ಬಂದಿತ್ತು.
ಅದ್ಯಾವ್ದು ಬಂದಿತ್ತು? ಏನಂತ ಹೇಳ್ಕೊಡ್ತಿದ್ಯೋ?
ಹೇಳ್ತಿದ್ದೆ, A for egg rice, B for by duck, C for chicken 65. Apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮೊಲ.
ಆಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಅಟ್ಯಾಕ್ ಬಿಗಿ ಹಿಡಿಯಾಕತ್ತಿ ಅದನ್ನ. ಮಲ ಸತ್ ಹೋಗದ್ ಗಾಳಿ ಬೇಕದಕ್ಕ, ಸಡ್ಲ್ ಬಿಟ್ಟು ಮಲ.
ಮಲ.
ಅಟ್ಟ ತೀರ ಸಡ್ಲ್ ಬಿಡಬೇಡ, ಮಲಕ್ಕ ಗಾಳಿ ಉಸಿರಾಟ ಹೆಚ್ಚಕತಿ. ಸ್ವಲ್ಪ ಲೆಕ್ಕದಾಗ ಸಡ್ಲ್ ಬಿಟ್ಟು ಮಲ.
ಮಲ.
ಆ ಮಲ ಉಳಿತಿ, ಮಲ ಉಳಿತಿ. ಇಟ್ಟು ಕಲಿಸ್ತಿದ್ದೆ ಆದ್ರೆ ಹಿಡ್ತಾ ಹಿಡ್ದು ನಮ್ಮ ಅಪ್ಪ ಹಿಡ್ತಾ ಹಿಡ್ದು ಕಾಲು ಜಗ್ಬಿಟ್ಟ.
ಹಾ.
ನಮ್ಮ ದೋಸ್ತಿಗೆ ಹೇಳಿದೆ, ದೋಸ್ತ ಎಲ್ಲಿ ಹೆಣ್ಣು ಕೇಳಕ್ ಹೋದ್ರೆ ಬರೀ ನೌಕರಿ ಅಂತಾರಲ್ಲ, ಯಾವ್ದಾರು ನೌಕರಿ ಕೊಡ್ಸಂದೆ. ಕರ್ಕೊಂಡೋಗಿ ಚೀನಾ ಕರ್ಕೊಂಡಾದವಿ, ನೌಕರಿಯನ್ನು ಕೊಡ್ಸಿದ.
ಹಾ.
ಪೇಮೆಂಟ್ ಎಟ್ ನಂದು?
ಪೇಮೆಂಟ್ ಎಷ್ಟ?
6 ಲಕ್ಷ ರೂಪಾಯಿ.
ಯವ್ವ, 6 ಲಕ್ಷ!
ನೀ ಸಮಾಧಾನ ತಗೋ, ನೀರು ತರ್ತನ, ನೀರು ತರ್ತನ. 6 ಲಕ್ಷ ರೂಪಾಯಿ ಏನು ದೊಡ್ಡ ಮಾ, ಇನ್ನೊಂದು ತಿಂಗಳು ಮಾಡಿದ್ನ ಅಂದ್ರೆ 1 to double 12 lakh ರೂಪಾಯಿ ಕೊಡ್ತೀನಿ ಅಂದಿದ್ರು ಅವರು. ಆದ್ರೆ ನೌಕರಿ ಅಂತದ್ದು ನಮ್ಮ ದೇಶದಾಗೆಲ್ಲ ಈ ಕಬ್ಬಿಗೆ, ತೊಗರಿಗೆ, ಗೋಧಿಗೆ ಹೆಂಡಿ ಗೊಬ್ಬರ ಹೋಗಿತ್ತಿಲ್ಲ, ಅವ್ರ ದೇಶದಾಗ ಕುಂಡಿ ಗೊಬ್ಬರ ಹೋಗಿತ್ತಿದ್ರು.
ಎಂಥದ್ದು? ಹೌದು. ಛೀ.
ನೀನ ಚಾತಿ ಒಗದವಂಗ ಹೆಂಗಾಗಿರ್ಬಾರ್ದು. ನಿನಗೆ ಚಾ ಆದ್ರೆ ನನ್ನ ಕಾಪಿನ ಆಗಿರ್ಬೇಕಲ್ಲ. ಆದ್ರೆ ಅವ್ರು ಕೊಟ್ಟದ್ದು 6 ಲಕ್ಷ ರೂಪಾಯಿ ಸಾಬಾನ್ ಕಾಯಿಗೂ ಅದು ವಾಸನೆ ಹೋಗಕ. ಅದಕ್ಕೆ ಆ ಕೆಲಸನ ಬೇಡತ್ ಬಿಟ್ಟು ಬಂದ್ಬಿಟ್ಟೆ. ಏನು ಮಾಡೋದು, ಹುಡ್ಸಿದ್ದೇವ್ರು ಹುಲ್ಲು ಹಾಕ್ತಾನ, ಎಲ್ಲಾರ ಒಂದು ತುತ್ತು ಅನ್ನ ಕೊಟ್ಟೆ ಕೊಟ್ಟಿರ್ತಾನ. ಬೇಡ ಬಗಸ್ ತಿಂದು ಉಂಡು ಆರಾಮ್ ಗುಂಡು ಗುಂಡು ಕೈ ಇದ್ದು ಬಿಡೋದು ಅಷ್ಟ ಮುಗಿದೋತು.
ನಿನ್ನ ಹತ್ರ ಏನೈತಿ ಅಂತ ನನ್ನ ಮದುವೆ ಆಗ್ಬೇಕು?
ಇವ ನೀನು ಕೇಳ್ಬಿಟ್ಟ, ಆಕೆ ಬೇಕಾಗಿದ್ದಳು ನೀನು ಕೇಳ್ಬಿಟ್ಟ.
ಹ್ಞೂ, ಏನೈತಿ?
ನಂತಕ್ಕೆ ಏನೈತ? ಎಲ್ಲ ನಮ್ಮ ಅಂತಮರ್ತಕ್ಕೆ ಏನೈತೆ ಅದ ಐತಿ ನನ್ ನಿನಗೆ ಏನ್ ಬೇಕು ಅದನ್ನ ಹೇಳಮ್ಮ.
ಏಯ್, ಆಸ್ತಿ ಅಂತಸ್ತು ನೌಕರಿ ರೊಕ್ಕ ಮನಿ ಕೂತು ತಿನ್ನಾಕ.
ಎದಕ್ ಬೇಕಾದಿಲ್ಲ? ನಿಮ್ಮವನ್ ದನದಂತ ದನ ಹರಿಗಡೆ ಮೂತದ್ ನಿನಗೆ ಅಳಗಲ್ಲ. ಬರೇ ಎಲ್ಲರೂ ಆರಾಮ್ ಕಮ್ಮಗ ಕೂತ್ ಉಣ್ಣಾರ ಅದಾರ್ರಿ ಇವ್ರು. ಅವ್ರು ದುಡ್ಡು ತಿನ್ನಾರು ಒಬ್ಬರನ್ನು ಕೇಳಬೇಡ. ಲೇ ದನದ ಗತೆ ಹರಿಗಾಡಿ ಮೇವ್ರು ನಿಮ್ಮವ್ರು ಉದ್ದಾರ ಇದ್ರಿ. ಏನ್ ಹೇಳ್ಯಾರ ದೊಡ್ಡವ್ರು?
ಏನ್ ಹೇಳ್ಯಾರ?
ಏನ್ ಹೇಳ್ಯಾರ ದೊಡ್ಡವ್ರು?
ಏನ್ ಹೇಳ್ಯಾರ?
ನಾ ಇದ್ದಿದ್ದಿಲ್ಲ ಅನ್ನ ಸರ ಮಾಡಿಸಿ ನನ್ನ ಅಲ್ಲಿ ಆಫೀಸ್ ಕರ್ಕೊಂಡು ಹೋಗಿದ್ರ ನಾ ತಿನ್ನಕ್ ಹೋಗಿದ್ರು. ಅವ್ರು ಏನು ಹೇಳ್ಯಾರೋ ಇವ್ರು ಏನು ಕೇಳ್ಯಾರೋ ನನಗೂ ಗೊತ್ತಿಲ್ಲ ಅದ್ರ ಪುರ್ತಕ. ಹೋಲ್ ಬಿಡು. ಈಗೇನು ನಿಮ್ಮ ಅಪ್ಪ ಹೇಳ್ಯಾನ ನಿನಗೆ ನೌಕರಿದವನ ಮದುವೆ ಆಗಂತೇಳಿ.
ಹೌದು.
ಬರ್ರಿ ನೌಕರಿದವನ ಆಗಕ್ಕೆ.
ಹ್ಮ್.
ನಿಮ್ಮವ್ರು ರೈತನ ಮಕ್ಳು ಏನು ಪಾಪ ಮಾಡಿ ನಿಮ್ನೇನು ಕುತ್ತಿಗೆ ಹೆಚ್ಚಿಗೆ ಸಾಯಿ ಹೊಡಿತೀವ ಅನ್ನ? ಲೇ ನೌಕರಿದವ್ ನೌಕರಿದವ್ ಅನ್ನೋಕ್ಕಿಂತ ಒಂದ್ಸಲ ವಿಚಾರ ಮಾಡಿ ನೋಡ್ರಿ.
ಹಾ.
ಲಾಕ್ಡೌನ್ಯಾಗ ಎಲ್ಲ ನೌಕರಿದಾರ ಹೊಯ್ಕೋತ ಮನ್ಯಾಗ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ರು ರೈತನ ಮಕ್ಳು ಮರಿಬೇಡ್ರಿ. ನಿಮ್ಮವ್ರು ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರು ರೊಕ್ಕ ತಿನ್ನಕ್ ಬರಂಗಿಲ್ಲ. ರೈತನ ಮಕ್ಕಳು ಬೆಳೆದ ಅನ್ನನ ತಿನ್ಬೇಕು.
ಆ
ನಿಮ್ಮವ್ರು ನಮ್ಮಂತ ಮುತ್ತು ರತ್ನಗಳನ್ನ ಬಿಟ್ಟು ನಿಮ್ಮವ್ರು ನೌಕರಿದವಂತ ಮದುವೆ ಆದ್ರೆ ರೈತನ ಮಕ್ಕಳು ಬೆಳೆದ ಅನ್ನ ತಿನ್ನಂಗ ಅಲ್ಲಿ ನೀವು.
ಆ, ಏನ್ ಏನ್ ಏನ್?
ನಿಮ್ಮವ್ನ ರೊಕ್ಕ ರೊಕ್ಕ ಸಾಯ್ತಿಲ್ಲ, ಏನ್ ಇಟ್ಟೆ ರೊಕ್ಕದಾಗ? ನಾ ಅನ್ನ ತಿನ್ನಂಗಲ್ಲ ತುಪ್ಪ ತಿನ್ನಂಗ ಅನ್ನಕ್ ಬಂದಿದ್ದೆ.
ರೊಕ್ಕ ರೊಕ್ಕ ಯಾಕ ಸಾಯ್ತಿ, ರೊಕ್ಕಿದ್ದವನ ಬೆನ್ನ ಹತ್ತಿ.
ಹೌದಾ?
ಆಣಿ ಮಾಡಿ ಹೇಳ್ತಾನ ಗೆಳತಿ, ನಿನ್ನ ಚಾಳಿ ಸುಮಾರೈತಿ. ಒಬ್ಬನು ಕೂಡ ಇರು ಚಂದಂಗ, ಇಲ್ಲಂದರ ನೀ ನಿಂದಿರ್ತಿದಿ ನಡು ಹಾದ್ಯಾಗ. ಒಬ್ಬನು ಕೂಡ ಇರು ಚಂದಂಗ, ಇಲ್ಲಂದರ ನೀ ನಿಂದಿರ್ತಿದಿ ನಡು ಹಾದ್ಯಾಗ. ಅಂದ ಚಂದ ರಗಡೈತಿ, ಸುಳ್ಳಿ ಸ್ವಲ್ಪ ಸುಮಾರೈತಿ.
ಹೌದು.
ಅಂದ ಚಂದ ರಗಡೈತಿ, ಸುಳ್ಳಿ ಸುಮಾರೈತಿ. ಆಣಿ ಮಾಡಿ ಆಣಿ ಮಾಡಿ ಹೇಳ್ತಾನ ಗೆಳತಿ, ನಿನ್ನ ಚಾಳಿ ಸುಮಾರೈತಿ. ಒಬ್ಬನು ಕೂಡ ಇರು ಚಂದಂಗ, ಇಲ್ಲಂದರ ನೀ ನಿಂದಿರ್ತಿದಿ ನಡು ಹಾದ್ಯಾಗ. ಒಬ್ಬನು ಕೂಡ ಇರು ಚಂದಂಗ, ಇಲ್ಲಂದರ ನೀ ನಿಂದಿರ್ತಿದಿ ನಡು ಹಾದ್ಯಾಗ.
ಪಿರಿಯೇ ಪಿರಿಯೇ,
ಹೇಳು ಪ್ರಿಯತಮ.
ನಿನ್ಗೋಸ್ಕರ ಏನ್ ಮಾಡ್ಲಿ ಹೇಳು, ಆದ್ರೆ ನನ್ನ ಪ್ರೀತಿನ ಅರ್ಥ ಮಾಡ್ಕೊ.
ನಡಿ, ನನಗೋಸ್ಕರ ಏನ್ ಮಾಡ್ಲಿ ಏನ್ ಮಾಡ್ಲಿ ಏನಾರ ಮಾಡ್ತಿ ಅದ್ನಾರ ಹೇಳ.
ಮಾಡ್ತನವಿ.
ಏನ್ ಮಾಡ್ತಿ?
ಏನ್ ಮಾಡ್ಲಿ ಹೇಳು? ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಗೋಲ್ ಗುಮ್ಮಟ್ ಕಟ್ಟಿರ.
ಹಾ,
ನೀವು ಹೂ ಅಂದ್ ನೋಡು, ಅಮ್ಮೇಶ್ವರ ಯಾವ ಬುಕ್ ಆಗಬೇಡ.
ನೀ ಹೇಳದ್ ಕೇಳ್ತೀನಿ. ಈ ಊರ್ ಬಸ್ ಸ್ಟ್ಯಾಂಡ್ನಾಗ ಹೊತ್ತೊಂಡೋದ್ರೋಗ 4 ಪೈಖಾನೆ ಕಟ್ಟಿಸ್ತೀನಿ.
ಪೈಕಣಿ ಯಾಕೋ?
4 ಮಂದಿಗೆ ಉಪಯೋಗ ಆಗ್ಬೇಕು. ತಾಜ್ ಮಹಲ್ ಗೋಳ್ ಗುಮ್ಮಟ ಕಟ್ಟ್ಯಾರ, ಯಾರಿಗೂ ಉಪಯೋಗ ಅದಾವು?
ಯಾರಿಗೇ ಇಲ್ಲ.
ಪಾಯ್ಖಾನೆ ಕಟ್ಬಿಟ್ರೆ 4 ಮಂದಿ ಶಿಸ್ತು ಅನ್ನ ಸರ್ ತಿಂದಾರ ಕೂತಾರ. ಕಾಂಬಿನೇಷನ್ ಉಳ್ಳಾಗಡ್ಡಿ ಬೇಕಾಗಿತ್ತು. ಹೆಂಗ್ ಮಾಡ್ತಿ?
ನಡಿ, ಇಲ್ಲೆಲ್ಲೋ ಜಾತ್ರೆ ಐತಿ ಅಂತ ತಿನ್ನ ಕೊಡ್ಸ್ ನಡಿ.
ತಿಂತಿ ಅಮ್ಮ?
ಹ್ಞೂ ಅಪ್ಪಿ.
ಇಲ್ಲಿ ಏನು ಬೇಡಮ್ಮ, ಜಾತ್ರೆಗ ಅದ ಎಣ್ಣೆ ಹಾಕಿ ಕರೆದಿರ್ತಾರ, ನಿನಗ ಗಂಟ್ಲಕ್ಕೆ ಇನ್ಫೆಕ್ಷನ್ ಆಗುತ್ತ, ಬೇಡ.
ಹಾ
ಇಲ್ಲಿಂದ ಹೋದಿವಿ ಅಂದ್ರೆ ಮುಂದೆ ಕೆರೂರು ಕ್ರಾಸ್ ಬರ್ತೈತಲ್ಲ, ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಎಡಕಿನ ಸೈಡ್ ವಡಾ ಸೆಂಟ್ರ್ ಐತಮ್ಮ.
ವಡಾನ
ಏ ವಡನ ಅನ್ಬಾರ್ದು, ಅವನ ಕೈಯನ್ ತೂತೊಡ ತಿನ್ಬೇಕು, ತಿರು ಚಲೋ ಮಾಡ್ತಾನವ.
ನಡಿ.
ಬಟ್ಟ ಅದನ್ ಬಟ್ಟ ಒಂದು ಬಟ್ಟ ಇಲ್ಲ ಅವಂಗ.
ಬಟ್ ಬಟ್
ರಾತ್ರಿ ಮಕ್ಕೊಂದ ಯಾವ ಟ್ರಕ್ ಹಾಸ್ಕೊಂಡ್ ಹೋಗ್ಯಾನ, ತೊಟ್ಟು ಬಟ್ ಕಟ್ಕರ್ಸ್ ಹೋಗ್ಯಾವ.
ಮತ್ತೆ ವಡ ಹೆಂಗ್ ಮಾಡ್ತಾನ?
ಎರಡು ಇಟ್ಟಂಗೆ ಇಟ್ಟಿರ್ತಾನ, ಮ್ಯಾಗ ನಿಂತ ಹಿಂಗ ಯಾಡ ಮಾಡಿರ್ತಾನ, ಅವಂಗೊಂದು ಅವಂಗೊಂದು. ಮತ್ತು ಅವ್ರು ಯೂಟ್ಯೂಬರ್ಸಿಗೆ ಅವರು ಕೇಳಿದ್ರು ಕೊಡಂಗಿಲ್ಲ ಅವ. ಅಲ್ಲ, ನಾನು ತಿನ್ಬೇಕಂತ ಹೋಗಿದ್ದೆ, ಹ್ಞೂ ಅಲ್ಲ ವಡ ಏನೋ ಮಾಡಿದ, ತೂತ್ ಹೆಂಗೆ ಹಾಕ್ತಾನವ?
ನಾ
ಹಿಂಗೆ ಹಾಕದೇನು ತುಂಗುಳ್ ಬಾಯಿ ಸಲ ನೀನು ಏಕೋ ರೇಟ್ ತೂತ ಹಾಕಿರ್ತಾನಮ್ಮ ಅವ.
ಹಂಗಂದ್ರ
ನಾನು ತಿನ್ಬೇಕಂತ ಹೋಗಿದ್ದೆ, ಉಂಗುರು ಉಂಗುರು ಕೂದ್ಲು ಬತ್ ಹೊಳ್ಳಿ ಬಂದೆವ.
ಛೀ.
ಕೂದ್ಲಲ್ಲದು ಕೊತ್ತಂಬರಿ ಹಾಕ್ಯಾನವ.
ಹಾ ಓಹೋ ಹೋ ಹೋ,
ಹ್ಞೂ, ಅದು ಭಾಳಟ ಕರ್ದನ್ಲ ಎಣ್ಣೆ ಕರ್ಮ್ ಕುರ್ಮ್ ಕರ್ಮ್ ಕುರ್ಮ್ ಅನ್ನತ್ತದು. ಕೂದ್ಲು ಯಾವುದು ಕೊತ್ತಂಬರಿ ಯಾವುದು ಒಂದು ಗೊತ್ತಾಗಿಲ್ಲ. ಸುಮ್ ತಿಂದು ಮನೆ ಬಂದ್ಬಿಟ್ಟನ.
ಅದನ್ನು ಅಲ್ಲೇ ನಾನು ಪಿಜ್ಜಾ ಬರ್ಗರ್
ಮತ್ತೆ ಏ ತಿನ್ನಮ್ಮ, ಅದಕ್ಕೆ ಜಡ್ಡ ಜಾಪತ್ರೆ ಕಡಿಮೆ ಆಕ್ಕವ, ಮಾಟ್ನು ನಾಟಂಗಿಲ್ಲ ಅದಕ್ಕೆ. ಬರಿರ್ತದು ಪಿಜ್ಜಾ ನೋಡಿಲ್ಲ, ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗಿರ್ತದು. ಎಂಟು ಹೋಳು ಮಾಡೋದು, ಮ್ಯಾಗ ಎಸಳು ಎಸಳು ಇರ್ತದ, ನೆಕ್ಕೋಗದ ಬಿಡೋದು ಒಂದು ಚರ್ರ ಚರ್ರ ಚರ್ರ. ಬೇಡ, ಪಾನಿಪುರಿ ತಿಂತೀನ?
ಅಲ್ವಲ್ಲ ಬನ್ನಿ. ಆ ಪಾನಿಪುರಿ.
ಪುರಿ ತಿನ್ಬೇಡ, ಗಂಟ್ಲಕ್ಕೆ ಇನ್ಫೆಕ್ಷನ್ ಆಗುತ್ತಾ. ಪಾನಿ ಘಟ ಘಟ ಕುಡಿ, ಯಾಕಂದ್ರೆ ಅದ್ರೊಳಗೆ ವಿಟಮಿನ್ ಇಸಿ ಹಾಕಿರ್ತಾರ,
ಏನಿರ್ತೈತಿ?
ವಿಟಮಿನ್ ಇಸಿ ಹಾಕಿರ್ತಾರ.
ಒಲ್ಲೆ ಪುಳಿಯೋಗರೆ.
ನಿಮ್ಮವರು ಪೆಲ್ ಪುಳಿಯೋಗರೆ.
ಆ
ತಿನ್ನು, ಹೊಟ್ಟೆ ತುಂಬ ತಿನ್ನು, ಯಾಕಂದ್ರೆ ಅದು MTR puliyogare ತೇಟ್ ಅಮ್ಮ ಮಾಡಿತ್ತಾರ.
ಹ್ಮ್
ನೀ ಅಮ್ಮ ಜಾತ್ರೆ ದಿನದಾಗ ತಿನಿಕ್ ತಿನಿಕ್ ಮಾಡಿರ್ತಾಳ, ತಿನ್ ನಿಮ್ಮ ಅವನಿ. ಮನ್ಯಾಗ ರೊಟ್ಟಿ ಪಲ್ಯ ಇಟ್ಟಿರ್ತದ ಅಂತದ್ ಮಾಡೋದು ತಿನ್ನೋದು ಬಿಡ್ತಾರ. ಬರೀ ಪಾನಿಪುರಿ ತಿಂದೆ, ಗೋಬಿ ಮಂಚೂರಿ ತಿಂದೆ, ನಿಮ್ಮವ್ರಿಂತ ತಿಂದ ನಾರ್ಮಲ್ ಆಗು ಸಿಜ್ರಿನಾಗಕತ್ತಾವ ನಿಮ್ಮವ್ರು.
ಆಗ ಇಂಥ ಒಪ್ಪೆ ದಿಪ್ಪೆ ಮಾಡೇನ ಸರ್ಕಾರದವ್ರು ನಮಗ್ ಮಾಡ್ಯಾರ, ನಿನಗೇನು ಮಾಡ್ಯಾರೋ ನಿನ್ನ ಅವನು?
ತಿಕ್ಕಿ ತೊಳೆದ್ರಿಲ್ಲವ ಹುಂಚೆ ಹಣ್ಣು ಹಚ್ಚಿ. ಮೊದ್ಲ ಬಾಂಡೆ ಡಿಪಾರ್ಟ್ಮೆಂಟ್ ಕಂಪ್ನಿ ಇದು, ಇನ್ನು ಇಂಥವ್ರ ಕೈಯ ಸರ್ಕಾರ ಕೊಟ್ರೆ ಕೇಳ್ಯಾರ? ಅಲ್ಲ, ನಾವೇನು ಪಾಪ ಮಾಡಿವಪ್ಪ ಗಂಡಸರು? ಈ ವರ್ಷಿನ ಕಾಲಕ್ಕೆ ಅಂಕರು ಓಟ್ ಹಾಕಿ ಮನೆಗೆ ಬಂದದ್ದು ಒಂದು 10 ರೂಪಾಯಿ ಕಾಣಲಿಲ್ಲ ಈ ವರ್ಷಿನ ಕಾಲಕ್ಕೆ. ಇವ್ರು ಯಾರ ಮುಂದೆ ಪ್ರಚಾರ ಮಾಡಲಿಲ್ಲ, ಅಗದಿ ಅನುಕೂಲ ಎಟ್ ತೊಗೊಂಡ್ರು. ಆಧಾರ್ ಕಾರ್ಡ್ ತೋರ್ಸೋದತ್ತ, ಸೀಟ್ ತುಂಬ ಟಿಂಗ್.
ನಾವು ನಮ್ಮ ಕರ್ಮಕ್ಕೆ ಬಚ್ಚಾರ ತೆಗ್ಸಿವ್ರು ಸೀಟ್ ಸಿಗೋಲ್ಲ, ಬಾಗಲ್ದಾಗ ದೇಕ್ಬೇಕು. ನಾ ಜೋಲ್ ಸಾಲಾರ್ದು ಮೈ ಮೇಲೆ ಬಿದ್ದೀವಿ ಅಂದ್ರೆ ಹೆಣ ಎತ್ತೆ ಕೈ ಬಿಟ್ಟಿರ್ತಾರೆ ಇವ್ರು. ಒಮ್ಮೊಮ್ಮೆ ಡ್ರೈವರ್ನ ಕಂಡಕ್ಟರ್ ಕಂಟೆ ಹೋದ್ ಬಸ್ ತೊಗೊಂಡು ಮುಡ್ಕದಾರಿ ಹಾಕಿದಾರ ಇವ್ರು. ಇನ್ನು ನಮ್ಮನ್ ಬಿಡ್ತಾರೆ. ಅದು ಹಾಳಾಗಿ ಹೋಗಿಲ್ರಿ. 2000 ರೊಕ್ಕರ ನನಗೆ ಜಮಾ ಆಕಾತ್ ಮಾಡಿದ್ದೆ, ಅವು ಆಗಲಿಲ್ಲ. ರೇಷನ್ ರೊಕ್ಕರ ನನಗೆ ಜಮಾ ಆಗ್ಯಾವತ್ತು 25 ದಿನ ಬ್ಯಾಂಕಿಗೆ ಅಡ್ಡಾಡಿ ಚಪ್ಪಲ್ ಹೊರದು ಅದು 10 ರೂಪಾಯಿ ಜಮಾ ಆಗಿಲ್ಲ. ನಿಮ್ಗೆ ಯಾರಿಗ್ಯಾರ ಆಗ್ಯಾವನ? ಅದು ಹಾಳಾಗೋಗಿಲ್ಲ. ಬಸ್ರಾದ್ರೆ ಇವ್ರಿಗೆ 6000 ರೂಪಾಯಿ ಕೊಡ್ತಾರ. ಬಸ್ರು ಮಾಡಿದಾರ ಯಾರು 10 ರೂಪಾಯಿ ಕೊಟ್ಟಾರ?
ಹಲೋ ಸರ್, 9 ತಿಂಗಳು ಕಷ್ಟಪಟ್ಟಿರ್ತೀವಿ.
ಅಯ್ಯೋ, ಆ 9 ತಿಂಗಳ ಸಂಬಂಧ ನಾವು ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ರು 6000 ಹಾಳಾಗೋರು. ಮತ್ತೆ ಇವ್ರು ಬಾಲ್ ಹೊಡ್ಯಾಗ ಕುದಿಸಿ ತತ್ತ ಮತ್ತು ಉಣ್ಣಿ ಪುಡಿ,
ಏಯ್, ಉಣ್ಣಿ ಪುಡಿ ಅಲ್ಲ, ಹಾಲಿನ ಪುಡಿ.
ಅದ ಯಾವುದೋ ಒಂದು ಪುಡಿ ಅದು ಅತ್ತ. ಇವನು ನಾವಿಲ್ಲ ಟೈಮ್ನಾಗ ಮದ್ದಿನ ಬಿಸಿಲ ಕುದಿಸ್ಕೊಂಡು ಸೆರಗ್ ಮರಿ ಮಾಡ್ಕೊಂಡು ಗುಳು ಗುಳು ನುಂಗ್ತಾರ. ಹೊಟ್ಟು ಉರಿಯಂಗಿಲ್ರ ನಮ್ಮ ಎಲ್ಲ ಇವ್ರಿಗೆ ಅನುಕೂಲ ಮಾಡಕತ್ತಾರ. ಮತ್ತೆ ಕೇಳಿದ್ರೆ ಐ ನಾವು ಬ್ಯಾನಿ ತಿಂದಿರ್ತೀವಿ, ಬ್ಯಾನಿ ತಿಂದಿರ್ತೀವಿ. ಮತ್ತೇನು ತುಪ್ಪ ಕೊಟ್ಟರೆ ಹೊಯ್ಕೋತು ಆದ್ರ ಇಲ್ಲಿ? ಅದಕ್ಕೆ ನಾವು ಗಂಡ್ಮಕ್ಳು ಒಗ್ಗಟ್ಟಾಗಿದ್ದಿಲ್ಲ. ಈಗ ನಾವೆಲ್ಲ ಗಂಡ್ಮಕ್ಳು ಒಗ್ಗಟ್ಟಾಕಿ ಹಾಕಿರ್ಲಪ್ಪ. ಎದ್ದೇಳಿ ಯುವಕರೇ, ಎದ್ದೇಳಿ. ಈಗಲ್ಲ ನಾಟಕ ಮುಗಿದಿಂದ ಹೇಳಿ ನಾ ಹೇಳಿದ್ದು ವಿಧಾನಸೌಧ ಮುಂದೆ ಸಾಬುದನ್ನಿ ಸತ್ಯಾಗ್ರಹ ಮಾಡೋಣ.
ಉಪ್ಪಿಂದಲ್ಲ ಅದ,
ಉಪ್ಪಿನ ಗಾಂಧೀಜಿಯವ್ರು ಮಾಡಿ ಕೈ ಬಿಟ್ಟಾರ. ನಾವು ಲೇಟೆಸ್ಟ್ ಆಗಿ ಹೆಂಗಿದ್ರು ನಮ್ಮ PSI ಸಾಹೇಬ್ರು ಜೀಪ್ ತಂದ್ರ ಅವ್ರನ್ನ ಮುಂದಾಳುವ ತಗೊಂಡು ನಾವು ಸಾಬುದನ್ನಿ ಸತ್ಯಾಗ್ರಹ ಮಾಡ್ತೀವಿ.
ಅವ್ರನ್ನೂ ಬಿಡಂಗಿಲ್ಲಲ್ಲ ನಿನ್ನ ಬಿಯಾಣಿ ಬರ್ಲಿ.
ಸಾಬುದನ್ನಿ ಸತ್ಯಾಗ್ರಹ ಮಾಡಿ ಹೋರಾಟ ಮಾಡ್ತೀವಿ. ಅವ್ರಿಗೆ ಏನು ಬೇಕಾದ್ ಕೊಡ್ರಿ, ನಮಗೂ ಗಂಡ್ಮಕ್ಳು ಇನ್ನು ತಿಂಗಳ ತಿಂಗಳ ಜೋಕ್ಮಾರ್ ಪಿಂಚಣಿ 1500 ರೂಪಾಯಿ ಜಮಾ ಆಗ್ಬೇಕು.
ಇದೇನಿದು ಪಿಂಚಣಿ?
ಮತ್ತು ನಿಮಗೆ 2000 ಎದುರು ಹಾಕವು, ಮತ್ತು ನಮಗೆ ಜೋಕ್ಮಾರ್ಗಳು ಬ್ಯಾಡನು.
ಗೃಹಲಕ್ಷ್ಮಿ.
ಜೋಕ್ಮಾರ್ ಸೆಟ್ಯಾಕು ಬಿಡಂಗಿಲ್ಲ ಅಲ್ಲಿ. ಅವ್ರು ನಮ್ದು ಕಸ್ಕೊಂಡಿರ್ತಾರೆ, ನಿಮ್ಗೆ ಕೊಟ್ಟರ ಅದ್ರಾಗ ಏನಾಯ್ತು? 45 ಇದ್ದುದು ಚಾಯ್ಸ್ ಇಲ್ಲಿ 80 ರೂಪಾಯಿಗೆ ನೈಟಿ ಮಾರಾಕತ್ತಾರೆ.
ಇಲ್ಲಿ ಹುಡುಕಿಡಿದ್ಯಾ?
ಅವ್ರು ಹೋಗಿ ಬಂದಾರ, 20 ರೂಪಾಯಿ ಕಡಿಮೆ ಇದ್ದೋ ತೊಳಿ ಬಂದಾರ. ಏನ್ ಮಾಡಕ್ ಬರಂಗಿಲ್ಲ. ಈಗೇನ್ ಲವ್ ಮಾಡ್ತಿಲ್ಲ ನಾನು. 20 ರೂಪಾಯಿ ಕೊಡ್ತೀನಿ ಲವ್ ಮಾಡ್ಬಾ.
1 ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸಿ ಬಡಿತೀನಿ.
2 ರೂಪಾಯಿ ಕೊಟ್ಟು ಸಿರನು ತಿನ್ನಿಸ್ ನಾನು ಅಲ್ಲಿ ಹತ್ರ ನಾನು.
ಯಾಕೆ ಏನಾಯ್ತು? ಯಾಕ ಏನಾಯ್ತು? ನಿಂಗ್ ಮಾಡಿದ್ರ ನಾ ಹೆಂಗ್ ಲವ್ ಮಾಡ್ಲಿ?
ಯಾಕ?
ಹೇಳೋನ್ಕಿನ ತಡಾಕ ಸುಮ್ಮಿರು. ಅಮ್ಮ ಇಂಥ ಸೆರಂಗಿಲ್ಲಕ್ಕೆ.
ಮತ್ ಹೆಂಗ್ ಲವ್ ಮಾಡ್ಲಿ?
ಮುತ್ಯ ಬಂದಾಗ ದೇವ್ರಿಗೆ ನೆಡೆ ಮಾಡಿ ತುತ್ತು ಮಾಡಿ ಉಣ್ಣಿಸ್ತಾರನ.
ಮಕ್ಳು ಹೆಂಗಕ್ಕ ಮತ್ತ?
ಮಕ್ಳು ಅಕ್ಕವು, ನೀ ಅದ್ರ ಬಗ್ಗೆ ವಿಚಾರ ಮಾಡಬೇಡ. ದೇವ್ರಿಗೆ ಹೆಂಗೆ ಎಡಿ ಮಾಡಿ ಸ್ವಾಹ ಹತ್ತಿ ಹಂಗ ನೀನು ಅಡಿಗೆ ಮನೆ ಮಕ್ಕೋದು ನಾನು ನೆನಪದ ಸ್ವಾಹ ಅಂದ್ಬಿಡುದು. ನೀ ಏಳೆಂಟು ಮಕ್ಳು ಮರ್ಯಾಕ ಆರಾಮ್ ತಗೊಂಡ್ ಬೇಕಾದಂಗೆ ಜೋಪಾನ ಮಾಡುವ ಯವ್ವ.
ಬರೀ ಇದನ್ನ ಮಾಡೋದು, ಉದ್ಯೋಗ ಯಾವುದು ಬೇಡ ಬೇಡ ಅಂದ್ಯಾ?
ಉದ್ಯೋಗ ಇಂಥದ ಉದ್ಯೋಗ ಚಾಲು ಮಾಡ್ಬಿಡ್ನ. ಯಾಕಂದ್ರೆ ಈ ಪ್ರಪಂಚದಾಗ ದೇವ್ರ ನಂಬ್ತಾರಿಲ್ಲ ಗೊತ್ತಿಲ್ಲ, ಆದ್ರೆ ದೇವ್ರ ಹೇಳಾರ ನಂಕರು ಮೊದ್ಲ ನಂಬಿ ನಂಬ್ತಾರ. ಒಂದ್ ಕೆಲಸ ಮಾಡ್ಬಿಡ್ನು, ನಿನಗ ಒಂದ್ ಇದನ್ ಕೊಡಸ್ನವಿ.
ಏನು? ಯಾವ್ದಪ್ಪಿ?
ಅದು ತಿಕ್ಕುದ ತಿಕ್ಕುದ ನೀ ಕೈಯಾಗ ಗುಳ್ಳಿರ ಇದ್ದಿರ್ಬೇಕು, ಅದರ ಹರಿದಿರ್ಬೇಕು. ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತೀನಿ, ಮಂದಿ ಎಲ್ಲಿ ಭಾಳ ಇರ್ತಾರ ಅಲ್ಲಿ ಹೋಗಿ ಚಾಲೋನ. ಅವಸರದಾಗ ಗರ್ಭದ ಗುಡಿಗೆ ಬೆಂಕಿ ಹಚ್ಕೋತಿದ್ ನಾವು.
ಮುಣ್ಕೊಂಡ ಬಾರ್ಸೋದೇನ ಅದನ್ನ? ಮುಣ್ಕೊಂಡ ಬಾರ್ಸೋದು.
ಹೌದು ಮತ್ತ, ಅಂದ್ರ ಅವಾಜ್ ಬರ್ತದು, ಧ್ವನಿ ಹೇಳ್ತದದು. ಇಟ್ಟು ಮಾಡಿಬಿಟ್ಟು ಅಣ್ಣ ದೇವ್ರ ರಾಣಿ ಮಾಡಿ ಅವತ್ತು ಲಾಕ್ಡೌನ್ಯಾಗ ಇದನ್ನ ಮಾಡ್ಯಾಳ ನೋಡು. ಸೇಮ್ ಮತ್ ಏನು ಪರ್ಕಿಲ್ಲ. ಇಟ್ಟು ಮಾಡಿಬಿಟ್ಟು ಅಂದ್ರೆ ಯಾರು ಚಿಲ್ಲರ್ ಕೊಡ್ತಾರೆ ಚಿಲ್ಲರ್ ಕೊಡ್ತಾರೆ, ನೋಟ್ ಕೊಡಾರ ನೋಟ್ ಕೊಡ್ತಾರೆ, ಯಾರು ಜೋಳ ಕಡ ಕೊಡೋರು ಜೋಳ ಕಡ ಕೊಟ್ಬಿಡ್ತಾರ. ಚಿಲ್ಲರ್ ಚಿಲ್ಲರ್ ನಿನಗ, ನೋಟ್ ನೋಟ್ ನನಗ.
ಚಿಲ್ಲ ಜೋಳ ಕಾಳ.
ಸಂಗೀತಗಾರಿಗೆ ಯೂಟ್ಯೂಬರ್ಸ್ಗೆ ಕೊಟ್ಬಿಡ್ನವ, ಅಲ್ಲಿ ಅವ್ರಿಗೆ ಹತ್ತೆಗೆ ಇಲ್ಲಿ ಬಂದಾರ ಅವರು ಕೊಟ್ಬಿಡು, ತೊಗೊಂಡು ಹೋಗ್ಬಿಡಲ್ರಿ ಅವ್ರು.
ಇವಾಗೇನು?
ಎಸ್, ಮದುವೆ ಆಗ್ಬೇಕು ಚಿನ್ನ.
ನಾನೇನು ಮದುವೆ ಆಗ್ಲ?
ಬೇಡ,
ಹೋಗೋಗು, ನಮ್ಮಪ್ಪನ ಕೇಳಿ ನಾನು ಮದುವೆ ಆಕೀನಿ.
ನಿಮ್ಮ ಅಪ್ಪನ ಕೇಳಿ ಮದುವೆ ಆಗಕ್ಕೆ ನಿಮ್ಮ ಅಪ್ಪನ ಆಗಾಕತ್ತ ನಿನ್ನ ಆಗಾಕತ್ತನ.
ಓಯ್, ನಮ್ಮಪ್ಪ ಇದ್ದಾಗ ನಾ ಬಂದೀನಿ.
ಮತ್ತು ನಡ್ಬಾರ್ಕ್ ನಿಮ್ಮ ಗಿರ್ನಿ ಬಾಸಕ್ ಹೋಗಿದ್ದಾಳ. ಇಬ್ಬರದು ಕಮೆಂಟ್ ಸ್ಟಡಿ ಆದಾಗ ನೀ ಬಂದಿರ್ತಿ ಅಂತದೆಲ್ಲ ಕೇಳಬಾರ್ದು. ನಿಮ್ಮ ಅಪ್ಪಂದು ನಿಮ್ಮ ಒಂದು ಮಾತು ಕೇಳ್ಕೊತ ಆದ್ರೆ ನಿಮ್ಮ ಅವ್ನು ಕೂತ್ ಕೂತಲ್ಲಿ ಮುದುಕಕ್ಕಿನಿ ಅಂತದೆಲ್ಲ ವಿಚಾರ ಮಾಡ್ಬೇಡ. ನಿಂದು ವಯಸ್ಸೈತಿ ನಂದು ವಯಸ್ಸೈತಿ, ಸುಮ್ಮ ಹ್ಞೂ ಅಂದ್ ನೋಡು. ಒಲ್ಲೆ ಅಂತ್ಯಾ? ಹ್ಞೂ ಅತ್ತಿಲ್ಲ ನೀನು. ಆಗುದಿಲ್ಲ ಆಗುದಿಲ್ಲ. ಹಲ್ಕಿಸುತ್ತ್ಯಾ ಹಲ್ಕಿಸುತ್ತ್ಯಾ.
ನಿಮ್ಮವ್ನು ನೀವು ಅಲ್ಲಿ ಅಂದ್ರೆ ಹಲ್ ಕಿಸರ ಬಿಡು ಮಗ ಬೇಕಲ್ಲ. ಬಾ, ಇನ್ ಮೇಲಿದ್ದ ನನಗೈತಿ ನಿನಗೈತಿ ನಿನಗೈತಿ ನನಗೈತಿ ಪಾಲ್ಯ.
ನೋಡೋನು ನೋಡೋನು, ನೋಡ್ತೀನಿ ನೋಡ್ತೀನಿ ನೋಡ್ತೀನಿ
ಏನು ನಾಯಾಕ್ ತೋರ್ಸಕ್ ಹೋಲಿ ಹುಚ್ಚದ ನನ್ನ ಹಂಗೆಲ್ಲ ತೋರ್ಸಕ್ ಹೋಗಂಗಿಲ್ಲ ಹೋಗ್ನ.
ನೋಡ್ತೀನಿ.
ನಿಮ್ಮವನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಕ್ ನಿನಗ ಇಟ್ಟಿರ್ಬೇಕಾದ್ರೆ ನೀನು ಬಚ್ಚ ಕೊಟ್ಟು ಹೋಗೋ ಕೃಷ್ಣ ನನಗೆ ಇಟ್ಟಿರ್ಬೇಡ. ಬಾರೆ ಬಾರೆ ಬಾರೆ.
ಬಾ ಬಾ ಬಾ.
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಡಿತಿ, ನನ್ನ ಮರೆತು ನೀ ಹೆಂಗ ಇರತಿ ಅಂಟಿ, ಈ ಜೀವನ ಹ್ಯಾಂಗ ಕಡಿತಿ. 1 2 3 4. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ, ನಿಜ ಹೇಳತೇನ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೇತಿ, ಎರಡು ದೇಹವೊಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಹೌದು, ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೇತಿ, ಎರಡು ದೇಹವೊಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನ ಅಂಟಿ, ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹ್ಯಾಂಗ ಕಳಿತಿ. ಲಾ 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 ಲಾ.
ಬಾ, ಇನ್ನೊಂದ್ ಎರಡು ಬರ್ರಿ ಬಿಡಿ ಬಾ. ಬಡ್ಡೆ ಬರೋದು ಮ್ಯಾ ಬರ್ತದ ತಟ್ಟ. ಅದ್ರಾಗ ಏನು ನಾವು ಯಾವ್ದ್ರಿ ಧಾರವಾಡ ಗುಳಿಗೆ ತಪ್ಪಿಸ್ಕೊಂಬಂದದ್ದು. ಒಂದು ಪ್ರೀತಿ ಮಾಡೋ ಬಾತತಿ, ಒಂದು ಕಾಲ್ಮರ್ಲೆ ಹೊಡಿತೈತಿ. ಈ ಹುಡುಗಿ ದಿಕ್ಕ ತಿಳಿವಲ್ದಾಗೈತಿ. ಇಂಥ ಹುಡುಗ್ಯಾರ ನೋಡಿ ಅಂದಿರ್ಬೇಕು ದೊಡ್ಡವರು, ಲಾಕಪ್ನಾಗಿರು ಕೈದಿ ನಂಬಿದ್ರು, ಮೇಕಪ್ ಮಾಡೋ ಹುಡುಗ್ಯಾರ ನಂಬಡ ಅಂತೇಳಿ. ಇವನು ಅವ್ನು ಗುರುತು ಪರಿಚಯ ಇಲ್ದ ಇಂಥ ಪ್ರಪಂಚದ 10 ರೂಪಾಯಿ ಕೊಡ್ಬೇಕಾದ್ರೂ 20 ಸಲ ವಿಚಾರ ಮಾಡ್ತಾರ. ಆದ್ರೆ ಈ ಹುಡುಗ್ಯಾರ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ನಮ್ಮ ಮನಸ್ಸ ಕೊಡ್ತೀವಲ್ಲ, ಅಲ್ಲೇ ಫೇಲ್ ಆಗಾಕತ್ತೀವಿ. ಶಾಣರಾಗ್ರ ದೋಸ್ತರೇ, ಇನ್ನು ಯಾವಾಗಾರ ನಿಮ್ಮ ಲವ್ ಮಾಡ್ತನಂತ ಬಂದಳಂದ್ರೆ ಆಕಿನ ಭಾಳ ಚಂದ ರಂಬಿಸಿ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ್ಯಾಗ 3 ಲಕ್ಷ ಸಾಲ ತೆಗೆಸ್ಕೊಂಬಿಡ್ರಿ. ಇವ್ರು ನಮ್ಮನ್ನ ಬಿಟ್ರು, ಅವ್ರು ನಮ್ಮನ್ನ ಬಿಟ್ರು, ಅವ್ರ ಅಂಕರು ಇವ್ರನ್ನ ಬಿಡುದಿಲ್ಲ. ಬೇಸ್ತಾರ್ಕೊಂಡ್ ಕರ್ರಿ ಬ್ಯಾಗ್ ಹಾಕೊಂಬಂದು ಮನಿ ಮುಂದೆ ನಿಂತು, ಏ ಬನ್ನಿ ಬಂದಿದ್ದಾರೆ ಸರ್ ಅಂದ್ರೆ ಅಂದ್ರೆ ಬರ್ಬರಕರ ಅವ್ರು. ಗ್ಯಾಸಿನ ಬಟ್ಟೆ ಡಕ್ಕಿಸ್ಕೊಂಡ್ರು ಬಿಡುದಿಲ್ಲ ಅವ್ರು, ತುರ್ಬಾಡದ ಹೊರಗೆ ತರ್ತಾರ. ಹೌದು ಬಿಡ್ರಿ, ಹೊಟ್ಟೆ ಉರಿತಾವ. ಅಲ್ಲ, ಎಲ್ಲಾರು ನೌಕರಿದವ್ ಮದುವೆ ಆದ್ರೆ ನಮ್ಮಂತರ್ನ ಯಾರು ಮೂಸ್ ನೋಡ್ಬೇಕು? ಹೌದೇವ್ರ? ಅಲ್ಲ, ಏನೈತ್ರಿ ಜೀವನದಾಗ? ಬರೇ ಅವ ಇವ, ಗಳಿಸಿದವ ಇಲ್ಲಿ ಅದಾನ, ಅಳಗಾಲ ಹಚ್ಚಿದವ ಇಲ್ಲಿ ಅದಾನ. ಏನಿಲ್ರಿ ಜೀವನದಾಗ. ಇರು ಮಟ್ಟ ಜಾಲಿ, ಹೋಗೋತ್ನಾಗೆಲ್ಲ ಕಾಲೇ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಓ, ಓ, ಓ.